ಚಂದನವನದಲ್ಲಿ ಕನಸಿನ ರಾಣಿ ಮಾಲಾಶ್ರೀ ಅವರ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಅಂದಿನ ಕಾಲದ 90ರ ದಶಕದಲ್ಲಿ ಎಲ್ಲ ನಟರ ಜೊತೆ ನಾಯಕಿಯಾಗಿ ಮಿಂಚಿರುವ ನಟಿ ಅವರು. ಆದರೆ ಡಾಕ್ಟರ್ ರಾಜ್ಕುಮಾರ್ ಹಾಗೂ ವಿಷ್ಣುವರ್ಧನ್ ಅವರ ಜೊತೆ ನಟಿಸಲು ಸಾಧ್ಯವಾಗದೇ ಇರೋದು ತುಂಬಾನೇ ನೋವಿನ ಸಂಗತಿ. ಮೊದಲನೇದಾಗಿ ಕನಸಿನ ರಾಣಿ ಮಾಲಾಶ್ರೀ ಅವರು ಬೆಳ್ಳಿ ತೆರೆಗೆ ಯಾವ ರೀತಿ ಬಂದ್ರು ಅನ್ನೋದನ್ನ ನೋಡೋಣ ಬನ್ನಿ. ಇವರನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ್ದು ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ಅವರು. ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ಅವರಿಗೆ ಚಿ ಉದಯ್ ಶಂಕರ್ ಅವರು ಮಾಲಾಶ್ರೀ ಅವರನ್ನ ಪರಿಚಯಿಸ್ತಾರೆ. ಈ ರೀತಿ ಪರಿಚಯಿಸಿದ ನಂತರ ಈಗಾಗಲೇ ರಾಘವೇಂದ್ರ ರಾಜ್ಕುಮಾರ್ ನಟಿಸಿದ ಮೊದಲ ಸಿನಿಮಾ ಯಾವುದೇ ರೀತಿಯ ಹಿಟ್ ಆಗಿರಲಿಲ್ಲ. ಎರಡನೇ ಸಿನಿಮಾ ನಂಜುಂಡಿ ಕಲ್ಯಾಣ ಚಿತ್ರಕ್ಕೆ ನಾಯಕ ನಟಿಯಾಗಿ ಮಾಲಾಶ್ರೀ ಅವರನ್ನ ಆಯ್ಕೆ ಮಾಡ್ತಾರೆ. ಈ ಒಂದು ಚಿತ್ರದ ಮೂಲಕ ಇಬ್ಬರಿಗೂ ಯಶಸ್ಸು ತಂದುಕೊಡುತ್ತೆ. ಆ ಒಂದು ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ಹೀಗೆ ಮಾಲಾಶ್ರೀ ಅವರು ವರ್ಷಕ್ಕೆ 8 ಸಿನಿಮಾಗಳನ್ನ ಮಾಡುತ್ತಾ ನಾಯಕ ನಟಿಯಾಗಿ ಮಿಂಚುತ್ತಾರೆ. ಇವರ ಎರಡನೆಯ ಸಿನಿಮಾ ಬೆಳ್ಳಿ ಕಾಲುಂಗುರ. ನಟ ಸುನಿಲ್ ಜೊತೆ ನಟಿಸಿದ ಈ ಸಿನಿಮಾ ಸಖತ್ ಹಿಟ್ ಆಗಿ ಬ್ಲಾಕ್ ಬಸ್ಟರ್ ಸಿನಿಮಾ ಆಗಿ ಬಾಕ್ಸ್ ಆಫೀಸ್ ಅನ್ನ ಕೊಳ್ಳೆ ಹೊಡೆಯುತ್ತೆ. ಇದಕ್ಕೆ ಹಾಡುಗಳು ಕೂಡ ಕಾರಣ ಅಂತಾನೆ ಹೇಳಬಹುದು. ಯಾಕಂದ್ರೆ ಆ ಕಾಲದಲ್ಲಿ ಹಂಸಲೇಖ ಅವರು ಈ ಸಿನಿಮಾಗಾಗಿ ಹಾಡುಗಳನ್ನ ಸಂಯೋಜನೆ ಮಾಡಿದ್ರು. ಈ ಸಿನಿಮಾದ ಹಾಡುಗಳನ್ನ ನೀವು ಕೂಡ ಕೇಳಿರ್ಬೋದು. ತುಂಬಾನೇ ಸಖತ್ತಾಗಿದೆ ಸಾಂಗ್ಗಳು. ಈ ಹಾಡುಗಳ ಮೂಲಕ ಸಿನಿಮಾ ಕೂಡ ಅಷ್ಟೇ ಹಿಟ್ ಆಗಿ ಸಖತ್ ಫೇಮಸ್ ನಟಿಯಾಗಿ ಮಿಂಚುತ್ತಾರೆ ಮಾಲಾಶ್ರೀ ಅವರು. ಹೀಗೆ ಮಾಲಾಶ್ರೀ ಅವರ ಜೊತೆಗೆ ನಟನೆ ಮಾಡಿದವರೆಲ್ಲ ಕೂಡ ಟಾಪ್ ನಟರಾಗಿ ಹೊರ ಹೊಮ್ತಾ ಇದ್ರು. ಆದ್ರೆ ಆ ಸಮಯದಲ್ಲಿ ಒಬ್ಬ ಮಾಧ್ಯಮ ಪತ್ರಕರ್ತರು ಮಾಲಾಶ್ರೀ ಅವರಿಗೆ ನಿಮ್ಮ ಯಶಸ್ಸಿನ ಕಾರಣ ಏನು ಅಂತ ಪ್ರಶ್ನೆಯನ್ನ ಕೇಳ್ತಾರೆ. ಆಗ ಮಾಲಾಶ್ರೀ ಅವರು, ಈಗ ನನ್ನ ಜೊತೆ ಒಂದು ಪ್ರಾಣಿ ಕೂಡ ನಟನೆ ಮಾಡಿದ್ರು ಕೂಡ ಅದು ಕೂಡ ಸೂಪರ್ ಸ್ಟಾರ್ ಆಗಿ ಬಿಡುತ್ತೆ ಅಂತ ಹೇಳ್ಬಿಡ್ತಾರೆ. ಆದ್ರೆ ಆ ಒಂದು ಮಾತಿಗೆ ವಿಷ್ಣುವರ್ಧನ್ ಅವರು ಮಾಲಾಶ್ರೀ ಅವರ ಜೊತೆ ವಿಷ್ಣುವರ್ಧನ್ ಅವರು ನಟನೆ ಮಾಡೋದಿಲ್ಲ ಅನ್ನುವ ಗಾಳಿ ಸುದ್ದಿ ಕೂಡ ಹರಡುತ್ತೆ. ಈ ಗಾಳಿ ಸುದ್ದಿಗೆ ಯಾರೂ ಕೂಡ ಸ್ಪಷ್ಟವಾಗಿ ಉತ್ತರ ಕೊಟ್ಟಿರಲಿಲ್ಲ. ಹಾಗಾಗಿ ಇದು ಬರೀ ಗಾಳಿ ಸುದ್ದಿಯಾಗಿಯೇ ಉಳಿತು. 1991ರಲ್ಲಿ ವಿಷ್ಣುವರ್ಧನ್ ಅವರ ಲಯನ್ ಜಗಪತಿ ರಾವ್ ಚಿತ್ರದ ಶೂಟಿಂಗ್ ನಡೀತಾ ಇತ್ತು. ಮತ್ತೊಂದು ಕಡೆ ಅಂಬರೀಷ್ ಹಾಗೂ ಮಾಲಾಶ್ರೀ ಅಭಿನಯದ ಹೃದಯ ಹಾಡಿತು ಸಿನಿಮಾ ಶೂಟಿಂಗ್ ಕೂಡ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ವಿಷ್ಣುವರ್ಧನ್ ಅವರು ಯೋಚನೆ ಮಾಡಿ ಎರಡೂ ಚಿತ್ರಗಳು ಕೂಡ ತೆರೆ ಮೇಲೆ ಒಟ್ಟಿಗೆ ಬಂದ್ರೆ ಯಾರಿಗೂ ಕೂಡ ಪ್ರಯೋಜನ ಆಗೋದಿಲ್ಲ. ಹೀಗಂತ ಅಂಬರೀಷ್ ಅವರಿಗೆ ವಿಷ್ಣುವರ್ಧನ್ ಅವರು ಕಾಲ್ ಮಾಡಿ ನಿಮ್ಮ ಹೃದಯ ಹಾಡಿತು ಸಿನಿಮಾವನ್ನ ಸ್ವಲ್ಪ ಸಮಯದ ನಂತರ ಬಿಡುಗಡೆ ಮಾಡಿ ಅಂತ ಮನವಿ ಕೂಡ ಮಾಡಿಕೊಂಡ್ರು ಅಂತ ಹೇಳಲಾಗತ್ತೆ. ಇದೇ ವಿಷಯಕ್ಕೆ ವಿಷ್ಣುವರ್ಧನ್ ಅವರು ಮತ್ತೊಮ್ಮೆ ಮಾಲಾಶ್ರೀ ಅವರ ಜೊತೆ ಎಂದಿಗೂ ನಟಿಸೋಕೆ ಸಾಧ್ಯವಿಲ್ಲ ಎಂಬ ಗಾಳಿ ಸುದ್ದಿಯನ್ನ ಕೂಡ ಹಬ್ಬಿಸ್ತಾರೆ. ಕನ್ನಡ ಸಿನಿಮಾ ರಂಗದ ಮೇರು ನಟರಾದ ಡಾಕ್ಟರ್ ರಾಜ್ಕುಮಾರ್ ವಿಷ್ಣುವರ್ಧನ್ ಅವರು ಹೆಣ್ಣು ಮಕ್ಕಳಿಗೆ ತುಂಬಾನೇ ಗೌರವ ಕೊಡುವಂತವರು. ಈ ರೀತಿಯಾಗಿ ಹೇಳ್ತಾರೆ ಅಂದ್ರೆ ಇದು ನಂಬಲಾಗದ ಮಾತು. ಇನ್ನು ನಟಿ ಮಾಲಾಶ್ರೀ ಅವರು ಈ ಹಿಂದೆ ಒಂದು ಸಂದರ್ಶನದಲ್ಲಿ ಹೀಗೆ ಹೇಳ್ತಾರೆ, ವಿಷ್ಣುವರ್ಧನ್ ಅಂಬರೀಷ್ ಅವರ ಜೊತೆ ಬಹಳಷ್ಟು ಬಾರಿ ಅಭಿನಯ ಮಾಡಬೇಕು ಅಂತ ಅಂದುಕೊಂಡಿದ್ದೆ. ಆದ್ರೆ ನಮ್ಮಿಬ್ಬರಿಗೂ ಒಪ್ಪುವಂತಹ ಕತೆ ಸಿಗದೇ ಇದ್ದ ಕಾರಣ ನಮ್ಮಿಬ್ಬರಿಗೂ ಒಟ್ಟಾಗಿ ಸಿನಿಮಾ ಮಾಡುವ ಅದೃಷ್ಟ ದೊರಕಲಿಲ್ಲ ಅಂತ ಹೇಳಿದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಮಾಲಾಶ್ರೀ ಅವರು ಕೂಡ ಒಳ್ಳೆಯ ಮನಸ್ಸುಳ್ಳವರು, ಹಾಗೇನೆ ಒಳ್ಳೆಯ ನಟರು ಕೂಡ ಅಂತಾನೆ ಹೇಳ್ಬೋದು. ಈ ವಿಚಾರವಾಗಿ ಇನ್ನೂ ಕೂಡ ಸ್ಪಷ್ಟವಾಗಿ ಉತ್ತರ ಸಿಕ್ಕಿಲ್ಲ. ಹಾಗಾಗಿ ಈ ಒಂದು ವಿಚಾರವೂ ಕೂಡ ಗಾಳಿ ಸುದ್ದಿಯಾಗಿಯೇ ನಿಂತು ಬಿಟ್ಟಿದೆ. ಈ ವಿಚಾರವನ್ನ ತಪ್ಪದೆ ನಮಗೆ ನಿಮ್ಮ ಅನಿಸಿಕೆಗಳ ಮೂಲಕ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.